ಗದಗ ಜಿಲ್ಲಾ ಉಸ್ತುವಾರಿ ಸಚಿವರೇ, ಗದಗ ಜಿಲ್ಲಾಧಿಕಾರಿಗಳೇ, ಗದಗ ಜಿಲ್ಲೆಯ ನೀರಾವರಿ ಇಲಾಖೆ ಅಧಿಕಾರಿಗಳೇ, ಇತ್ತ ಕಡೆ ಒಮ್ಮೆ ನೋಡಿ. ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಡಿ ಮುಂಡರಗಿ ತಾಲೂಕಿನ HAMMIGI ಗ್ರಾಮದಲ್ಲಿ ನಿರ್ಮಿಸಿರುವ ಬ್ಯಾರೇಜ್ ಕೆಳಭಾಗದಲ್ಲಿರುವ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ಬ್ಯಾರೇಜ್ ಕೆಳಭಾಗದಲ್ಲಿರುವ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ಬ್ಯಾರೇಜಿನಿಂದ ಹರಿಬಿಡುವ ಲಕ್ಷಾಂತರ ಕ್ಯೂಸೆಕ್ ನೀರಿನ ರಭಸಕ್ಕೆ ಜೀವನಾಡಿ ಎನಿಸಿರುವ ಕೃಷಿ ಭೂಮಿ ಕಣ್ಣೆದುರೇ ನದಿ ಪಾಲಾಗುತ್ತಿದೆ. ಇದರಿಂದ ನೊಂದಿರುವ ರೈತರ ಸಂಕಟ, ಗೋಳಾಟ, ಪರದಾಟ ಹೇಳತೀರದಂತಾಗಿದೆ. ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಿಂದ ಗದಗ, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳ ಸಾವಿರಾರು ಹೆಕ್ಟೇರ್ ಪ್ರದೇಶ ನೀರಾವರಿ ಆಗಿರುವುದು ನಿಜ. ಸಾವಿರಾರು ರೈತ ಕುಟುಂಬಗಳು ಅನುಕೂಲವಾಗಿರುವುದು ನಿಜ. ಆದರೆ ದೀಪದ ಕೆಳಗೆ ಕತ್ತಲು ಎನ್ನುವ ಹಾಗೆ ಸಾವಿರಾರು ಎಕರೆ ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸುವ ಯೋಜನೆಗೆ ಕೈಜೋಡಿಸಿದ ಹತ್ತಾರು ರೈತರು ನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಕಾರಣ ಏನಂದರೆ, ಕಣ್ಣೆದುರೇ ಜೀವನಾಡಿಯಾಗಿರುವ ಜಮೀನು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿದ್ದರೂ ಏನೂ ಮಾಡದಂಥ ಸ್ಥಿತಿ. ಮನವಿ ಸಲ್ಲಿಸಿ ಏನಾದರೂ ಕ್ರಮ ಕೈಗೊಳ್ಳಿ ಎಂದು ನೀರಾವರಿ ಇಲಾಖೆಗೆ ಕೇಳಿದರೂ ರೈತನ ಕೂಗು ಅರಣ್ಯ ರೋದನವಾಗಿದೆ. ಅಧಿಕಾರಿಗಳು ಕ್ರಮ ಕೈಗೊಳ್ಳುವುದಿರಲಿ, ಇತ್ತ ಕಡೆಗೆ ತಿರುಗಿಯೂ ನೋಡಿಲ್ಲ. ಹೀಗಾಗಿ ಯೋಜನೆಗೆ ಭೂಮಿ ಕೊಟ್ಟ ಸಂತ್ರಸ್ತ ರೈತರು ನಿಸ್ಸಹಾಯಕರಾಗಿದ್ದಾರೆ. ಅಕ್ಷರಶಃ ಕಂಗಾಲಾಗಿದ್ದಾರೆ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವರೇ, ಗದಗ ಜಿಲ್ಲಾಧಿಕಾರಿಗಳೇ, ಗದಗ ಜಿಲ್ಲೆಯ ನೀರಾವರಿ ಇಲಾಖೆ ಅಧಿಕಾರಿಗಳೇ, ಇತ್ತ ಕಡೆ ಒಮ್ಮೆ ನೋಡಿ. ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಡಿ ಮುಂಡರಗಿ ತಾಲೂಕಿನ HAMMIGI ಗ್ರಾಮದಲ್ಲಿ ನಿರ್ಮಿಸಿರುವ ಬ್ಯಾರೇಜ್ ಕೆಳಭಾಗದಲ್ಲಿರುವ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ಬ್ಯಾರೇಜ್ ಕೆಳಭಾಗದಲ್ಲಿರುವ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ.